Bagalkot ಜಿಲ್ಲೆಯ ಹುನಗುಂದ ತಾಲೂಕಿನ ಸೂಳೆಭಾವಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ನಡೆದ ಕರ್ನಾಟಕ ಪತ್ರಕರ್ತ ಸಂಘದ ವತಿಯಿಂದ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿಯ ಸಹಯೋಗದೊಂದಿಗೆ ನಶಾಮುಕ್ತ ಸಮಾಜಕ್ಕೆ ಯುವಕರ ಪಾತ್ರ ಶೀರ್ಷಿಕೆಯಡಿ ಆತ್ಮಾವಲೋಕನ ಹಾಗೂ ವ್ಯಸನ ಮುಕ್ತ ದಿನಾಚರಣೆಯ ಈ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಆಗಮಿಸಿದ ಗೌರವಾನ್ವಿತ ಹಿರಿಯ ದಿವಾನಿ ನ್ಯಾಯಾಧೀಶರಾದ ಚಂದ್ರಶೇಖರ್ ದಿಡ್ಡಿ, ಬಾಗಲಕೋಟೆ ಇವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ನಿಮ್ಮ ಶಾಲೆಯಲ್ಲಿ ಮಕ್ಕಳನ್ನ ಅಂಥ ವ್ಯಾಖ್ಯಾನ ಯಾರು ಹೇಳಿದ್ರು? ಯುವಕರು ಅಂದ್ರೆ 18 ವರ್ಷ ಮೇಲ್ಪಟ್ಟವರು ಯುವಕರಲ್ಲ, ಅವರು ಪ್ರಜಾಪ್ರಭುತ್ವದಲ್ಲಿ ವಯಸ್ಕರು ನೀವು. ಆದ್ರೆ ನೀವೆಲ್ಲ ಇಲ್ಲಿ ಕುಳಿತಿರ್ತಕ್ಕಂತಹ ಎಲ್ಲ ಶಾಲೆಯ ವಿದ್ಯಾರ್ಥಿಗಳು ನೀವು ಯುವಕರು. ನೀವುಗಳು ವ್ಯಸನದಿಂದ ದೂರ ಇರಬೇಕು. ಹೆಣ್ಣು ಮಕ್ಕಳಿಗೆ ಹಾಗೂ ಗಂಡು ಮಕ್ಕಳಿಗೆ ಸಮಾನವಾದ ಹಕ್ಕನ್ನ ಭಾರತೀಯ ಹಿಂದೂ ಉತ್ತರಾಧಿಕಾರಿ ಕಾಯ್ದೆಯಡಿಯಲ್ಲಿ ಅದು ಬಂತು. ಈ ಕಾಯ್ದೆಯನ್ನ ತರುವವರು ಶಾಸಕಾಂಗದಲ್ಲಿ ಬರುತ್ತೆ. ಅದಕ್ಕೆ ತಂದೆ ತಾಯಿಗಳು ಮಕ್ಕಳ ಬಗ್ಗೆ ಜವಾಬ್ದಾರಿ ವಹಿಸಬೇಕು. ಬರೀ ದುಡಿಮೆ ದುಡಿಮೆ ಅಂತ ಅಂದ್ರೆ ಮಕ್ಕಳು ವ್ಯಸನಕ್ಕೆ ತುತ್ತಾಗ್ತಾರೆ. ನಶೆ ಮಾಡುವವರಿದ್ರೆ, ಡ್ರಗ್ಸ್ ತೆಗೆದುಕೊಳ್ಳುವವರಿದ್ರೆ ಹೆಲ್ಪ್ ಲೈನ್ಗೆ ಫೋನ್ ಮಾಡಬೇಕು. ನಶೆಯಿಂದ ಏನೆಲ್ಲ ಅನಾಹುತಗಳು ನಡೆಯುತ್ತವೆ ತಾವೆಲ್ಲ ಅರ್ಥಕೊಂಡು ನಡಿಬೇಕು ಅಂತ ತಿಳುವಳಿಕೆಯನ್ನ ಹೇಳಿದ್ರು. ನಂತರ ಮಾತನಾಡಿದ ಹಿರಿಯ ದಿವಾನಿ ನ್ಯಾಯಾಧೀಶರಾದ ಹನುಮಂತರಾವ್ ಕುಲಕರ್ಣಿ, ಜೆಎಂಎಫ್ಸಿ ಹುನಗುಂದ ಇವರು ಮಾತನಾಡಿ, ಮಕ್ಕಳಿಗೆ ಬಾಲ್ಯದಲ್ಲಿಯೇ ಏನೇ ತಪ್ಪು ಮಾಡಲಿ, ಅದು ಸಣ್ಣದಾಗ್ಲಿ ದೊಡ್ಡದಾಗ್ಲಿ, ಅವರ ತಂದೆ ತಾಯಿಗಳು ತಿದ್ದಿ ಬುದ್ಧಿ ಹೇಳಬೇಕು. ತಪ್ಪುಗಳಿಗೆ ಪಾಲಕರು ಪ್ರೋತ್ಸಾಹ ನೀಡಬಾರದು. ಮುಂದೆ ದೊಡ್ಡ ಸವಾಲುಗಳನ್ನ ಪಾಲಕರು ಅನುಭವಿಸಬೇಕಾಗತ್ತೆ. ಹೀಗಾಗಿ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಉತ್ತಮ ಸಂಸ್ಕಾರವನ್ನು ನೀಡಬೇಕು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ನೂತನ ಕರ್ನಾಟಕ ರಾಜ್ಯ ಕೈಗಾರಿಕಾ ಹಾಗೂ ಮೂಲಸೌಕರ್ಯಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀ ಎಸ್ಜಿ ನಂಜಯ್ಯನ ಮಠ ಅವರು, ನಾವೆಷ್ಟೇ ದೊಡ್ಡ ಸ್ಥಾನದಲ್ಲಿರಲಿ, ನಾವು ಮೊದಲು ನಮಗೆ ಕಲಿಸಿದ ಗುರುಗಳು ಹಾಗೂ ತಂದೆ ತಾಯಿಗೆ ಗೌರವಿಸಬೇಕು. ಇಲ್ಲಿ ಬಂದಿರುವಂತಹ ಮಕ್ಕಳು ನೀವು ಮುಂದೆ ದೊಡ್ಡವರಾದ ಮೇಲೆ ವ್ಯಸನಕ್ಕೆ ಒಳಗಾಗಬಾರದು. ದುಶ್ಚಟಕ್ಕೆ ಒಳಗಾಗಿರುವಂತಹ ಅವರನ್ನ ವ್ಯಸನದಿಂದ ಹೊರಕ್ಕೆ ಬರುವಂತೆ ಮಾಡಬೇಕು. ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದ ಪೂಜ್ಯ ಶ್ರೀ ಡಾಕ್ಟರ್ ಗುರು ಮಹಾಂತ ಸ್ವಾಮಿಗಳು, ತಮ್ಮ ಮನೆಯಲ್ಲಿ ದುಶ್ಚಟಗಳನ್ನ ಮಾಡ್ತಾ ಇದ್ರೆ ಅವರ ಪಾದಕ್ಕೆ ನಮಸ್ಕರಿಸಿ ಚಟಾದಿಗಳನ್ನ ಬಿಡಿಸುವಂತೆ ವಿನಂತಿಸಿ ಹಠವನ್ನ ಮಾಡಿ ವ್ಯಸನದಿಂದ ಬಿಡಿಸಬೇಕು. ಇಲ್ಲಿಯವರೆಗೆ ತಮ್ಮಲ್ಲಿ ಕೆಟ್ಟ ಹವ್ಯಾಸಗಳಿದ್ರೆ ಈ ಮಹಾಂತ ಜೋಳಿಗೆ ಹಾಕಿಬಿಡಿ ಅಂತ ಪ್ರತಿಜ್ಞೆ ಮಾಡಿಸಿದ್ರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಕರ್ನಾಟಕ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಶ್ರೀ ಡಿಬಿ ವಿಜಯಶಂಕರ ಹಾಗೂ ವಕೀಲರ ಸಂಘದ ತಾಲೂಕು ಅಧ್ಯಕ್ಷರಾದ ಎಂಬಿ ದೇಶಪಾಂಡೆ ಮತ್ತು ಕರ್ನಾಟಕ ಪತ್ರಕರ್ತರ ಮೇಲು ಉಸ್ತುವಾರಿ ಸಮಿತಿಯ ಅಧ್ಯಕ್ಷರಾದ ಪುಂಡಲೀಕ ಪುರಾಳ ಹಾಗೂ ಪತ್ರಕರ್ತರ ರಾಜ್ಯ ಸಮಿತಿಯ ಸದಸ್ಯರಾದ ರಾಜೇಂದ್ರ ದೇಶಪಾಂಡೆ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪಿಡ್ಯಾಪ ಕುರಿ, ರೋಮನ್ ಸಾಬ್ ದೊಡ್ಡಮನಿ, ಪತ್ರಕರ್ತ ನರಸಿಂಹಮೂರ್ತಿ, ಅಜ್ಮೀರ್ ಮುಲ್ಲಾ, ಪಿಎಸ್ಐ ಶ್ರೀಮತಿ ಜ್ಯೋತಿ ವಾಲಿಕರ್, ಅಂಜುಮನ್ ಇಸ್ಲಾಂ ಕಮಿಟಿ ಅಧ್ಯಕ್ಷರಾದ ಅಬ್ದುಲ್ ಸುಕೂರ್ ದೊಡ್ಡಮನಿ, ಎಸ್ಡಿಎಂಸಿ ಅಧ್ಯಕ್ಷರಾದ ವಿರೂಪಾಕ್ಷಿ ದೂಪಾದ್ ಹಾಗೂ ಪ್ರಿನ್ಸಿಪಾಲ್ ಶ್ರೀ ಸಿಎನ್ ರಾಜಪ್ಪ, ಎಚ್ಎಂ ಹಾಲನ್ನವರ್, ಮಾಂತೇಶ್ ಗಂಟಿ, ಕಿರಣ್ ರಾಜ್ ಕಾಳಗಿ ಉಪಸ್ಥಿತರಿದ್ದರು.
ನನ್ನ ಜೀವನದಲ್ಲಿ ಆಕತಿ, ನಮ್ಮ ವಿದ್ಯೆನೂ ಹಾಳಾಕತಿ. ಯಾವುದರಿಂದ?
ಯಾವುದರಿಂದಪ್ಪ? ವ್ಯಸನದಿಂದ. ಅದಕ್ಕಾಗಿ ವ್ಯಸನದಿಂದ ನಾವೇನಿರಬೇಕು? ದೂರ ಇರಬೇಕು. ಈಗ ನೀವು ಯಾರು ವ್ಯಸನ ಮಾಡಂಗಿಲ್ಲ, ಆದ್ರೆ ವ್ಯಸನಕ್ಕೆ ನೀವು ಒಳಗಡೆ ಆಗಬಾರದು ಅಂತ ತಿಳ್ಕೊಂಡು ಹೇಳಿ ನಿಮಗೊಂದು ಎಚ್ಚರಿಕೆ ಕಾರ್ಯಕ್ರಮ ಇದೆ, ಅರಿವಿನ ಕಾರ್ಯಕ್ರಮ ಇದೆ. ನೀವ್ಯಾರು ವ್ಯಸನಕ್ಕೆ ಒಳಗಡೆ ಆಗಿಲ್ಲ, ವಿಶ್ವಾಸ ಐತಿ. ಆದ್ರೆ ಮುಂದೆ ನೀವು 18 ವರ್ಷ PUCಗೆ ಹೋಗ್ತೀರಿ. PUC ಹೋದ್ಮ್ಯಾಗ ಸಮಾಜದಲ್ಲಿ ಹೊರಗಡೆ ಕೆಡಲಿಕ್ಕೆ ಏನು ಬೇಕಲ್ಲ ಅವೆಲ್ಲ ವ್ಯವಸ್ಥೆ ಐತಿ ಇವತ್ತಿನ ಕಾಲದಲ್ಲಿ. ಶುದ್ಧವಾಗಿರ್ಲಿಕ್ಕೆ ಇರ್ಬೇಕಂತ ವ್ಯವಸ್ಥೆ ಇಲ್ಲ. ಏನ್ ಕೆಡ್ಲಿಕ್ಕೆ ಎಷ್ಟು ದೌಡ್ ಕೆಡಬೇಕೋ ಅಷ್ಟು ದೌಡ್ ಕೆಡುವಂತ ವ್ಯವಸ್ಥೆ ಹೊರಗಡೆ ಐತಿ. ಅದಕ್ಕಾಗಿ ಹೊರಗಡೆ ಹೋಗೋದ್ರೊಳಗನ ನಿಮ್ಮಲ್ಲಿ ಅರಿವು ಜಾಗೃತ ಆಗಿರ್ಬೇಕು. ಹೊರಗಡೆ ಎಷ್ಟು ಅಂಗಡಿ ನೋಡಿ, ಹೆಜ್ಜೆ ಹೆಜ್ಜೆಗೆ ಒಂದೊಂದು ಅಂಗಡಿ ಅದಾವಲ್ಲೇ. ಯಾವ ಅಂಗಡಿ ಅದಾವ ಹೇಳ್ರಿ? ಯಾವ ಅಂಗಡಿ ಅದಾವ ಹೆಜ್ಜೆ ಹೆಜ್ಜೆಗೆ? ಸೆರೆದ ಅಂಗಡಿ ಅದಾವು, ಗುಟ್ಕಾದ ಅಂಗಡಿ ಅದಾವು, ಹೆಜ್ಜೆ ಹೆಜ್ಜೆಗೂ ಗುಟ್ಕದ ಅಂಗಡಿ, ಎಲ್ಲ ಕಿರಾಣಿ ಅಂಗಡಿಯಾಗ ಎಲ್ಲ ಅಂಗಡಿ ಅಷ್ಟು ಜೋತ್ ಬಿಟ್ಟಿರ್ತಾರ ಅವನ್ನೆಲ್ಲ. ಹೆಜ್ಜೆ ಹೆಜ್ಜೆಗೂ ಅದಾವೆಲ್ಲ. ಅದಕ್ಕಾಗಿ ಅಂತ ಹೆಜ್ಜೆ ಹೆಜ್ಜೆಗಿರ್ತಕ್ಕಂಥ ಆ ಅಂಗಡಿಗಳಿಗೆ ಮನುಷ್ಯ ಆಕರ್ಷಣೆ ಆಗಬಾರದು ಅನ್ನೋದಕ್ಕೆ ಏನು ಬೇಕು ಅಂದ್ರೆ ಅರಿವು ಬೇಕು, ತಿಳುವಳಿಕೆ.
ತಮ್ಮ ವಿಚಾರಗಳನ್ನು ನಿಮ್ಮ ಮನಸ್ಸಿನ ಮೇಲೆ ಅಚ್ಚೊತ್ತಿರ್ತಕ್ಕಂತಹ ಗೌರವಾನ್ವಿತ ಹಿರಿಯ ದಿವಾಣಿ ನ್ಯಾಯಾಧೀಶರಾದಂಥ ಶ್ರೀಮಾನ್ ಚಂದ್ರಶೇಖರ್ ಕಿಟ್ಟಿಯವರೇ, ಹಿರಿಯ ದಿವಾಣಿ ನ್ಯಾಯಾಧೀಶರು JMFC Honur Shri Hanumantharao Kulkarni ಅವರೇ, ವೇದಿಕೆ ಮೇಲೆ ಉಪಸ್ಥಿತಿರ್ತಕ್ಕಂತಹ ಪುಂಡ್ಲಿಕ್ ಮುರಾಳ್ ಅವರೇ, ಸಿದ್ದಪ್ಪ ಕುರಿ ಅವರೇ, ನಮ್ಮ ರಾಜೇಂದ್ರ ಗೆಳೆಯ ದೇಶಪಾಂಡೆ ಅವರೇ, ನಮ್ಮ ಅಮೇರು ಆರಕ್ಷ ಠಾಣೆಯ ಅಧಿಕಾರಿ ಜ್ಯೋತಿ ವಾಲಿಕಾರ್ ಅವರೇ, MG Deshpande ಹಾಗೂ ಹರೇವಾಲ್ ಸಾಬ್ ದೊಡ್ಡಮನೆಯವರೇ, ಅಜ್ಮೀರ್ ಮುಲ್ಲಾ ಅವರೇ, ದೊಡ್ಡಮನೆಯವರೇ, ಗೆಳೆಯ ನರಸಿಂಹಮೂರ್ತಿಯವರೇ, ಪ್ರಾಚಾರ್ಯರಾದಂಥ CS Rajappa ಅವರೇ, ಸಹೋದರರಾದಂಥ ವಿರೂಪಾಕ್ಷಪ್ಪ ಧೂಪದವರೇ, ನಾರಾಯಣಪ್ಪ ಬಿಳಿಜಿಗೆ ಅವರೇ, HM ಹಾಲಣ್ಣವರೇ, ಈ ಕಾರ್ಯಕ್ರಮವನ್ನು ಸಂಘಟಿಸಿರ್ತಕ್ಕಂಥ ವಿಜಯಶಂಕರ್ ಭಜಂತ್ರಿ ಅವರೇ, ಇನ್ನಿತರ ಎಲ್ಲ ಪತ್ರಕರ್ತ ಬಂಧುಗಳೇ, ಗೆಳೆಯರಾದಂಥ ಬಸರುಕೊಡವರೇ, ಗೌರವಾನ್ವಿತ ಶಿಕ್ಷಕ ಶಿಕ್ಷಕಿ ಬಂಧುಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿ ಬಂಧುಗಳೇ, ಇಬ್ಬರು ನ್ಯಾಯಾಧೀಶರು ನಿಮಗೆ ಬೋಧನೆಯನ್ನು ಮಾಡಿ ಅಂದ್ಬಿಟ್ಟು, ಹೌದಾ, ಹೇ ಏನಪ್ಪ ಭಾಳ ದೊಡ್ಡ ಭಾಳ ಚಲೋ ಆತು, ಏನು ಮಾಡ್ತೀಯಪ್ಪ, ಏನು ಆಗಲೇ ಸಾಫ್ಟ್ವೇರ್ ಇಂಜಿನಿಯರ್, ಏ ಭಾಳ ಚಲೋ ಆತು, ಭಾಳ ಚಲೋ ಆತು. ಆ ಏನು ಸಂತೋಷ ಪಡ್ತಾನಲ್ಲ, ಆ ಸಂತೋಷಕ್ಕೆ ಬೆಲೆಯೇ ಇಲ್ಲ. ಆ ಸಂತೋಷ ಪಡ್ತಕ್ಕಂಥ ಜೀವ. ನಾವೊಮ್ಮೆ ಗದಗಿನ ಒಂದು ಮುಳುಗುನ್ ನಾಕ ಅಂತ ಐತೆ, ಆ ಮುಳುಗುನ್ ನಾಕದ ಮುಂದೆ ನಾನು ಕಾರಿನಾಗ ಹೊಂಟಿದ್ದೆ. ಎಡಗಡೆ ಒಬ್ಬರು ವ್ಯಕ್ತಿ ನಿಂತಿದ್ದರು.
BF Chekareddy sir ಅಂತ ಹೇಳಿ ನನಗೆ ಪೊಲಿಟಿಕಲ್ ಸೈನ್ಸ್ ಕಲಿಸಿದ್ರು. ನಾನು ನೋಡಿದೆ, ಅವರು ಮುಖ ಹೇಗಿತ್ತು ಹಂಗೆ ಇತ್ತು, ನಾವು ಬದಲಾಗ್ಬಿಟ್ವಿ. ಯಾಕಂದ್ರೆ ಸಣ್ಣವ್ರು PUC ಇದ್ದಾಗ ಅವ್ರು ಕಲಿಸಿದ್ರು. ನಾವು ನೋಡಿ ಅವ್ರನ್ನ ನಾಲ್ಕು ಗುರುತು ಹಿಡಿದು ಗಾಡಿ ನಿಂದ್ರಿಸಿ ಇಳಿದು ಕೆಳಗೆ ಬಂದು ಅವ್ರ ಕಾಲು ಮುಟ್ಟಿ ನಮಸ್ಕಾರ ಮಾಡಿದೆ. ನೋಡಿ, ನಂದೇನು ಮಠ ಅದ? ಹೌದು. ಏನಪ್ಪ ನನ್ನ ಕಾಲು ಮುಟ್ಟಿ ನಮಸ್ಕಾರ ಮಾಡಿದ್ರು, ನೀವು MLA ಆಗಿದೆ ರೀ. MLA ಆದರೂ ಲೆಕ್ಕ, ನಾಳೆ ಮುಖ್ಯಮಂತ್ರಿ ಲೆಕ್ಕ ರೀ. ನೀವು ಒಂದನೇ ಎರಡನೇ ಏನು ನೀವು ಕಲಿಸಿದ್ರಿ, ನೀವೇನು PUC ಇದ್ದಾಗ ಕಲಿಸಿದ್ರಿ, ಆ ಕಲಿಕೆ ನಿಮ್ಮ ಆಶೀರ್ವಾದದಿಂದ ಇಷ್ಟು ದೊಡ್ಡ ಜಾಗ ಬಂದೇನೆ ಅಂತಕ್ಕಂಥದ್ದೇ ಮುಖ್ಯವಾದ. ಆಗ ಆ BF Chekareddy sir ಈಗ ಅವ್ರಿಗೆ 77 ವರ್ಷ, ಕಣ್ಣ ನೀರು ಕಣ್ಣ ಆನಂದ ಬಾಷ್ಪ ಉದುರಿದವರು ಮಕ್ಕಳಾಗಿ. ಯಾಕೆ ಈ ಮಾತನ್ನು ಹೇಳ್ತಾರೆ ಅಂದ್ರೆ, ಅಂತಹ ಜೀವ ಇರ್ತದೆ. ನಾಳೆ ನಾವೇ ದೊಡ್ಡ ಸಾಕಾಗಿಲ್ಲ, ನಮಗೆ ನಾಲ್ಕನೇ ಕಲಿಸಿದ ಮಾಸ್ತರ್ ನಿಂತಾರ ಅನ್ನುವಂಥ ಒಂದು ಸ್ವಭಾವ, ಒಂದು ಗುಣ ಬೇಡ. ಗೌರವ ಇರಲಿ, ತಂದೆ ತಾಯಿ ಬಗ್ಗೆ ಪ್ರೀತಿ, ವಿಶ್ವಾಸ, ಗೌರವ, ಕಲಿಸ್ತಕ್ಕಂಥ ಗುರುಗಳ ಬಗ್ಗೆ ಗೌರವ, ವಿಶ್ವಾಸ, ಅವ್ರು ಹೇಳ್ತಕ್ಕಂಥದ್ದನ್ನು ತದೇಕ ದೃಷ್ಟಿಯಿಂದ ಕೇಳ್ತಕ್ಕಂಥದ್ದನ್ನು ನೀವು ಮಾಡಿದರೆ ಉತ್ತಮ ಜೀವನವನ್ನು ನಿರ್ವಹಣೆ ಮಾಡೋದಕ್ಕೆ ಸಾಧ್ಯ. ಏನೇ ಆದರೂ ಕೂಡ ಪರಿಶ್ರಮದಿಂದ ಮಾತ್ರ ನೀವು ಮೇಲೆ ಬರುವುದಕ್ಕೆ ಸಾಧ್ಯ. ಹೆಚ್ಚು ದುಡಿತಾ, ಹೆಚ್ಚು ಓದು, ಹೆಚ್ಚು ಬರೆಯುವುದರಿಂದ ನೀವು ಉತ್ತಮ ವಿದ್ಯಾರ್ಥಿಗಳಾಗೋದಕ್ಕೆ, ನಾಳೆ ಹೆಚ್ಚು ಅಂಕ ಪಡೆಯೋದಕ್ಕೆ ಸಾಧ್ಯ. ಭಾಳ ಮಾಡಬೇಕಾಗಿಲ್ಲ.
ಯಾವುದು ಬಂಧನಕಾರಿ? ನಿಮ್ಮ ಶಾಲೆಯಲ್ಲಿ ಏನನ್ನು ಮಾಡ್ತಾರೋ ಅದೆಲ್ಲ ನಿಮಗೆ ಬಂಧನಕಾರಿನಾ? ಹಾಗಿದ್ರೆ ನಿಮ್ಮ ಶಾಲೆಯವರಿಗೆ ಈ ರೀತಿ ಅಂತ ಯಾರು ತಿಳಿಸಿದ್ರು? ಮಕ್ಕಳು ಅಂತಕ್ಕಂತಹ ವ್ಯಾಖ್ಯಾನವನ್ನ ಎಲ್ಲಿ ಹೇಳಿದ್ರು, ಯಾಕೆ ಹೇಳಿದ್ರು? ಈಗ ನೀವು ಇವತ್ತಿನ ಕಾರ್ಯಕ್ರಮ ಏನು? ನಶಾ ಮುಕ್ತ ಸಮಾಜಕ್ಕೆ ಯುವಕರ ಪಾತ್ರ. ಯುವಕರು ಅಂದ್ರೆ 18 ವರ್ಷ ಅಂತ ನೀವು ಹೇಳಿದ್ರಿ. 18 ವರ್ಷದ ಮೇಲಿರೋರಷ್ಟೇ ಯುವಕರಲ್ಲ. 18 ವರ್ಷದ ಆದವ್ರು ಏನಂತ ಹೇಳ್ತಾರೆ? ಪ್ರಜಾಪ್ರಭುತ್ವದಲ್ಲಿ ವಯಸ್ಕರು ಅಂತಾರೆ. ಏನ್ ಹೇಳಿ? ಇಲ್ಲಿರೋದು ಯುವಕರು. ಯಾವುದು? ಯುವಕರಿಗೆ ಮತ್ತು ವಯಸ್ಕರಿಗೆ ಏನ್ ವ್ಯತ್ಯಾಸ? ಎಲ್ಲಿ ಹೇಳಿದ್ರು 18 ವರ್ಷ ಆದ್ಮೇಲೆ ನೀವೆಲ್ಲ ಯುವಕರಾಗ್ತೀರಿ ಅಂತ ಏನ್ ಹೇಳಿದ್ರು? ಹೋಗ್ಲಿ, ನಿಮ್ ಪ್ರಕಾರನೇ ಈಗ 18 ವರ್ಷದೊಳಗಿರೋರು ಬಾಲಕರು ಅಂತ, ಬಾಲಕಿಯರು ಅಂತ ಎಲ್ಲಿ ಹೇಳಿದ್ರು? ಶಾಲೆಯಲ್ಲಿ ಹೇಳಿದ್ರು ಅಂತೀರಾ? ಶಾಲೆಯಲ್ಲಿ ಹೇಳಿದ್ರು ಅಂತ ಹೇಳಿದ್ರೆ ಅದು ನಿಮಗೆ ಬಂಧನಕಾರಿ ಆಗ್ತದಾ? ಹಾಗಿದ್ರೆ ನಮಗೆ ಏನು ಬಂಧನಕಾರಿಗಳಾಗ್ತವೆ? ಹೆಣ್ಣು ಮಕ್ಕಳಿಗೆ ಮತ್ತು ಗಂಡು ಮಕ್ಕಳಿಗೆ ಸಮಾನ ಹಕ್ಕು ಅಂತ ಬಂತು ಆಸ್ತಿಯಲ್ಲಿ. ಯಾವುದು ಕಾಯ್ದೆಯಲ್ಲಿ ಬಂತು? ಭಾರತೀಯ ಹಿಂದೂ ಸಕ್ಸೇಷನ್ ಆಕ್ಟ್, ಉತ್ತರಾಧಿಕ ಕಾಯ್ದೆಯಲ್ಲಿ ಬಂತು. ಹಿಂದೂ ಉತ್ತರಾಧಿತ್ವ ಕಾಯ್ದೆಯಲ್ಲಿ ಬಂತು. ಕಾಯ್ದೆ ಆಗ್ಬೇಕಾದ್ರೆ ಹೆಂಗಾಗ್ತದೆ?
ಎಷ್ಟು ಅಂಗಗಳು ನಮಗೆ? ಶಾಸಕಾಂಗ, ಶಾಸನವನ್ನು ಮಾಡೋರು ಯಾರು? ಅದು ಹೇಗೆ, ಯಾಕೆ ಮಾಡಬೇಕು ಅಂತ ಹೇಳಿ ಒಂದು ಆದಂತಹ ಘಟನೆಯನ್ನ ಹೇಳ್ತೀನಿ. ನಿನ್ನೆ ತಾನೇ ಒಂದು ವಿಡಿಯೋದಲ್ಲಿ ಹಾಕಿದ್ರು. ಬೆಂಗಳೂರಿನಲ್ಲಿ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಇಬ್ರು ಗಂಡ ಹೆಂಡತಿ ಮಗಳನ್ನ ಓದಿಸೋಕೆ ಹಾಗೆ ಶಾಲೆಗೆ ಕಳಿಸಿದ್ರು. ಇಬ್ರು ಸಾಫ್ಟ್ವೇರ್ ಇರೋದ್ರಿಂದ ಮಗಳ ಕಡೆ ಲಕ್ಷ್ಯ ಕೊಡ್ಲಿಲ್ಲ. ನಂತರ ಮಗಳು PUCಗೆ ಹೋದ್ರು. PUCಗೆ ಹೋದಾಗ ಶಾಲೆಯ ಎಲ್ಲ ಕೆಟ್ಟ ಚಟಗಳನ್ನ ಕಲಿತು ಡ್ರಗ್ ಅಡಿಕ್ಟ್ ಆದ್ದು. ಎಷ್ಟರ ಮಟ್ಟಿಗೆ ಬಂತು ಅಂದ್ರೆ ತಂದೆ ತಾಯಿನೇ ಮಗಳನ್ನ ಹಿಡ್ಕೊಳಕ್ ಆಗ್ತಾ ಇಲ್ಲ, ಅಷ್ಟೊಂದು ತನ್ನ ವ್ಯವಸ್ಥೆಯನ್ನ ಅಲ್ಲಿಗೆ ಬಿಟ್ಟು ಬಿಟ್ಲು. ಅಂದ್ರೆ ಡ್ರಗ್ ಅಷ್ಟೊಂದು ಅಡಿಕ್ಟ್ ಆಗಿಬಿಟ್ಲು ಆ ಅಮ್ಮ. ಆ ಡ್ರಗ್ ಅನ್ನ ಆಕಿನ ಕಂಟ್ರೋಲ್ ಮಾಡ್ಲಿಕ್ಕೆ ಪೊಲೀಸ್ ಸ್ಟೇಷನ್ ಕರ್ಕೊಂಡ್ಬಂದ್ರು. ಪೊಲೀಸ್ ಸ್ಟೇಷನ್ ಕರ್ಕೊಂಡ್ಬಂದ್ರೆ ಈ ಮೂರು ಮಂದಿ ಪೊಲೀಸ್ ಕಾನ್ಸ್ಟೇಬಲ್, ಒಬ್ಬ PSI ಕೂಡ ಹಿಡಿದ್ರೆ ಆಯಮ್ಮ ಬಗ್ತಾ ಇಲ್ಲ.